ಹಾಯ್ ಹಲೋ ಫ್ರೆಂಡ್ಸ್, ನಾ ಇವತ್ತು ಬಂದೀನಿ ಯಡ್ರಾಮಿ ತಾಲೂಕಿನಾಗಿರೋಂತಹ ಇಲ್ಲಿ ಏನೋ ಶ್ರೀರಾಮ ಬಾಣ ಬಿಟ್ಟನಂತ, ಅದು ನೋಡ್ಲಕ್ಕೆ ಬಂದೀವಿ. ಇಲ್ಲಿ ಏನೂ ಇಲ್ಲ ಫ್ರೆಂಡ್ಸ ನೋಡೋಂತಹ ಪ್ಲೇಸ. ಇಲ್ಲಿ ಊರಿನ ಮಂದಿ ಮಾತಾಡ್ತಾರಂತ, ಇಲ್ಲಿ ಏನೋ ದೆವ್ವ ಅದಂತಹ, ಅದಕ್ಕೆ ನಾವು ನೋಡ್ಲಕ್ಕೆ ಬಂದೀವಿ. ನೋಡ್ರಿ ಫ್ರೆಂಡ್ಸ್ ಹಿಂಗದ. ಇಲ್ಲಿ ತೆಳಗೆಲ್ಲ ನೀರು ಅದಾವ ಫ್ರೆಂಡ್ಸ್,
ಅಲ್ಲ, ಆಗಿನ ಕಾಲದ ಈ ಥರ ನೋಡಿ
ಇಲ್ಲಿ ತೆಳಗೆಲ್ಲ ನೀರು ಅದಾವ.
ಕಟ್ಟಡ ಸಾಧಾರಣ ಜಾಗನೇ ಅನ್ನೋಕ್ಕಾಗಲ್ಲ ಆಗಿನ ಕಾಲದಾಗ. ನೋಡು, ಬ್ರಿಡ್ಜ್ ಅಂಡ್ರ
ಹ್ಞೂ ಅದೇ ನನಗೆ
ನಾನು ಮತ್ತು ನಮ್ಮ ಮಲ್ವಣ್ಣ
ಬೆಂಕಿ ಅದು
ಆಗಿನ ಕಾಲದಾಗ.
ದೋಸ್ತ, ಪ್ಲೇಸ್ ಮಾತ್ರ ಬೆಂಕಿ.
ಮತ್ತು ನಮ್ಮ ನಮ್ಮ ಅನಿಲಣ್ಣ ಎಲ್ಲರೂ ಬಂದೀವಿ.
ಈಗ ಹಿಂಗಾದ
ಇದು ನಮ್ಮ ಫಸ್ಟ್ ಲಾಗ. ಎಲ್ಲರೂ ಸಬ್ಸ್ಕ್ರೈಬ್ ಆ್ಯಂಡ್ ಫಾಲೋ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡ್ರಿ ಫ್ರೆಂಡ್ಸ್.
ನೋಡಿ ಅಣ್ಣ, ನೀನ್ ಲೈಫ್ ನೋಡ್ತಿದ್ದಿಲ್ಲ ಅಂತ.
ಇಲ್ಲಿ ಕುಂಕುಮ ಹಚ್ಚಾರ ಫ್ರೆಂಡ್ಸ್.
ಏನ್ ಬರೋಣ?
ಏ ಯಾವಾಗ ಕುಲ್ಲ ಟೈಮ್ ಬರೋ ನಡೀತು.
ಹ್ಞೂ
ಹಾಂ
ಇಲ್ಲಿ ಕುಂದ್ರಲಕ್ಕದು ಭಾರಿ ಅದ. ನಮ್ಮ ಅಣ್ಣ ಬಂದ ನೋಡಿ ಇಲ್ಲಿ.
ಏ ದೋಸ್ತ, ನೀ ಬರ ಕರ್ಕೊಂಬಂದ್ಬಿಡು, ಶಿಸ್ತು ತಪಸ್ಸು ಮಾಡ್ಬಿಡು.
ಹ್ಞೂ ಏ ಬ್ಯಾಡ್ಲಿ, ಸರಿ ಅನ್ಸಲ್ಲ.
ಮಲ್ಲಣ್ಣ, ಇದ್ರ ಬಗ್ಗೆ ಏನು ಅನಿಸ್ತದೆ ನಿನಗೆ?
ಮಾತ್ರ ಅಲ್ಟಿ ಅಲ್ಟಿ ವಿವೋ ಒಂದು ಒಳ್ಳೆ ಬ್ಲಾಗರ್ಗಳಿಗೆ ಒಂದು ಹೇಳಿ ಮಾಡ್ಕೊಂಡಂತ ಜಾಗ.
ಇಲ್ಲ ಇಲ್ಲ, ನಾ ಎಲ್ಲೇ ಲೋಕಲ್ ಆದ್ರೆ ಈ ಜಾಗದ ಬಗ್ಗೆ ಗೊತ್ತಿಲ್ಲ.
ಗೊತ್ತಿಲ್ಲ,
ಫಸ್ಟ್
ಇವತ್ತು ಫಸ್ಟ್ ಟೈಮ್
ಫಸ್ಟ್
ಟೈಮ್ ಬಂದಿದ್ದೆ ನಾವು ಇವತ್ತಿಲ್ಲಿ.
ಬಂದೀವಿ.
ಟೈಮ್ ಇವತ್ತು ಅನಿಲ್ ಅವರ ಕೃಪೆಯಿಂದ ಬಂದೀವಿ,
ಹ್ಞೂ ಈ ಜಾಗದ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋ ನಾವು ಈಗ.
ತಿಳ್ಕೊಂಡು ಬರ್ರಿ. ಮನೆ ತೋರು
ಮಾಡಮ. ಹ್ಞೂ
ಇಲ್ಲ ಇಲ್ಲಿ ಏನು ಗುಡಿ ಇಲ್ಲ, ಬೇರೆ ಜಸ್ಟ್ ಗುಡಿ ಇದು.
ಹ್ಞೂ
It's not a palace.
ಗುಡಿ ಎತ್ತನ. ಹ್ಞೂ ಜಸ್ಟ್ ಗುಡಿಯ
ಹಾಂ, ಅಲ್ಲಿ ಮತ್ತೆ ಅಲ್ಲಿ ಗುಡಿ ಏನೇ ಅದಲ್ಲ,
ಇಲ್ಲಿ ಏನೋ ದರ್ಗದ ಥರ ಇದೆ ಫ್ರೆಂಡ್ಸ್.
ಒಂದು ಮನೆ ಇರ್ತದೆ, ರೂಮ್ ಇರ್ತೈತಿ.
ನೋಡ, ಇಂಥ ಬರೀ ಇದೊಂದು ಸಣ್ಣ ಗುಡಿ, ಸಣ್ಣ ಗುಡಿ ಅನ್ನೋಕ್ಕಾಗಲ್ಲ.
ಇಲ್ಲಿ ಏನೋ ಇದೊಂದು ದರ್ಗದ ಥರ ಇದೆ. ಬರ್ರಿ ನಿಮ್ಗೆ ಒಳಗೆ ತೋರಿಸ್ತೀನಿ ಅತ್ತ.
ಆಗಿನ ಕಾಲದಾಗ ಎಷ್ಟು ಪ್ರಸಿದ್ಧ ಅಂದಿರ್ಬೇಕು.
ಇದೇನೋ ಒಂಥರ ದರ್ಗಾ ಇದ್ದಂಗಿದೆ ಫ್ರೆಂಡ್ಸ್. ಇಲ್ಲಿ ಒಳ ಲಿಂಗ ಇದೆ. ಓ, ಹಿಂದೂ ದೇವಸ್ಥಾನ ಇದು. ಇದು ರೀಲ್ಸ್ ಮಾಡೋರಿಗೆ, ಶಾರ್ಟ್ ಮೂವಿ ಮಾಡೋರಿಗೆ ಹೇಳಿ ಮಾಡಿಸಿದಂಥ ಜಾಗ ಫ್ರೆಂಡ್ಸ. ಎಲ್ಲರೂ ನೋಡಿದ್ರಲ್ಲ, ಇದು ಹೆಂಗಿತ್ತಂಬುದು ಕಮೆಂಟ್ ಮಾಡಿರಿ. ಮತ್ತು ಮುಂದಿನ ನೋಡಿದ್ರೆ ಸಿಗಮು. ನಮಸ್ಕಾರ. Like and subscribe please.